ರಾವ್ ಅವರ ಒಂದು ಸಂದರ್ಶನ ಮಾಡೋಕ್ಕೆ ಇವರನ್ನು ಕರ್ಕೊಂಡು ಹೋದೆ. ನೀವು ನೃತ್ಯಗಾರ್ತಿ, ಒಬ್ಬ ನೃತ್ಯಗಾರ್ತಿ ಸಂದರ್ಶನ ಮಾಡಬೇಕು ಅಂತ. ಆವಾಗ ಒಂದು ವಿಷಯ ಅವರು ಬಹಳ ಓಪನ್ ಆಗಿ ಹೇಳದೆ ಹೋದ್ರು, ನನಗೆ ಗ್ರಹಿಸಕ್ಕೆ ಸಾಧ್ಯ ಆಗಿದ್ದು ಮಾಯಾನ ಕೇಳಿದ ಪ್ರಶ್ನೆಗಳ ಹಿಂದೆ ನೃತ್ಯ ಅನ್ನೋದು ಒಂದು ಇಡೀ ಜನ ಸಮುದಾಯಕ್ಕೆ ಅದಕ್ಕಾಗಿ ಒಂದು ರೀತಿಯಲ್ಲಿ ಅಭಿವ್ಯಕ್ತಿಗೆ ಅದೊಂದು ದಾರಿಯನ್ನು ಮಾತ್ರ ಕಂಡುಕೊಳ್ಳುತ್ತೆ. ಕಾವ್ಯ ಅನ್ನೋದು ಹಾಗಲ್ಲ, ಅದು ತನ್ನ ಒಳಗನ್ನ ಪ್ರವೇಶಿಸೋಕ್ಕೆ ಸಾಧ್ಯ ಅನ್ನುವ ಒಂದು ನೆಲೆಯಲ್ಲಿ ಅವರ ಮಾತು ಮುಂದುವರೆದಿತ್ತು. ತುಂಬ ವಿಶೇಷವಾದ ರೀತಿಯಲ್ಲಿ ಅವರು ನೃತ್ಯದ ಇತಿ ಮಿತಿಗಳನ್ನು ಗುರುತಿಸ್ಕೊಳ್ತಾ ಕಾವ್ಯಕ್ಕಿರುವ ವೈಶಾಲ್ಯವನ್ನು ಗ್ರಹಿಸಿದ್ರು ಅಂತ ಅನಿಸುತ್ತೆ. ಒಳ್ಳೆಯ ಕವಯಿತ್ರಿ, ಒಳ್ಳೆಯ ವಿಮರ್ಶಕಿ. ಎಲ್ಲಕ್ಕಿಂತ ಮುಖ್ಯವಾಗಿ ಅವರು ಆರಿಸ್ಕೊಂಡಿರುವ ಬಹಳ ವಿಶೇಷವಾದ್ದು ಅಂದರೆ ಆಫ್ರಿಕಾದ ಮಹಿಳೆಯರನ್ನು ಕುರಿತ ಹಾಗೆ ಬರಹಗಳನ್ನು ಬರೆದಿದ್ದಾರೆ, ಪುಸ್ತಕಗಳನ್ನು ಬರೆದಿದ್ದಾರೆ, ಅದರ ಜೊತೆಗೆ ಕಾವ್ಯಗಳನ್ನು ಅನುವಾದಿಸಿದ್ದಾರೆ. ಒಂದು ಇಡೀ ಆಫ್ರಿಕಾದ ಸಾಹಿತ್ಯ ಎರಡು ಸಂಸ್ಕೃತಿಗಳ ಮುಖಾಮುಖಿಯಾಗಿಸುವ ಪ್ರಯತ್ನ ತುಂಬ ಸೊಗಸಾಗಿ ಮಾಡಿದ್ದಾರೆ. ಅದಲ್ಲದೆ ಇವತ್ತಿನ ಇನ್ನೊಂದು ವಿಶೇಷ, ಅವರ ಮಗಳು ಬಂದಿದ್ದಾರೆ ಇವತ್ತು. ನನಗೆ ಕಮಲನ ಅವತ್ತು ಡಾನ್ಸ್ ಮಾಡಿದ ಕಮಲನೇ ನನ್ನ ಕಣ್ಣು ಮುಂದಿರೋದು ಇನ್ನು. ಅವ್ರಿಗಾಗಲೇ ಇಬ್ಬರು ದೊಡ್ಡ ದೊಡ್ಡ ಮಕ್ಕಳಿದ್ದಾರೆ. ಇವತ್ತು ಆ ಮಗಳನ್ನು ಕರ್ಕೊಂಡಿದ್ದಾರೆ. ಆಕೆ ತನ್ನ ತಾಯಿಯ ಕವಿತೆಯನ್ನೇ ತುಂಬ ಸೊಗಸಾಗಿ ಹಾಡ್ತಾಳೆ. ತುಂಬ ಒಳ್ಳೆಯ ಹಾಡುಗಾರ್ತಿ ಅಂತ ಕೇಳಿದ್ದೀನಿ. ನಮ್ಮ ಈ ಎದೆ ತುಂಬಿ ಹಾಡುವೆನು ಇದರಲ್ಲೆಲ್ಲ ಗೆದ್ದು ಬಂದಿರುವಂಥ ಹುಡುಗಿ, ಅನೇಕ ಕಾರ್ಯಕ್ರಮಗಳನ್ನು ಕೂಡ ಮಾಡ್ತಾಳೆ. ಇವತ್ತು ತಾಯಿಯ ಕವಿತೆಗಳನ್ನು ಒಂದೆರಡು ಕವಿತೆಗಳನ್ನು ಹಾಡ್ತಾಳೆ. ಕಮಲಾ ಅವರು ಈ ಕಾರ್ಯಕ್ರಮವನ್ನು ಹೇಗೆ ಯೋಜಿಸ್ಕೊಂಡು ಬಂದಿದ್ದಾರೋ ಹಾಗೆ ನಿರ್ವಹಿಸ್ತಾರೆ.
ಎಲ್ಲ ಸಹೃದಯರಿಗೆ ನಮಸ್ಕಾರ. ನಾನು ಹೆಚ್ಚು ಮಾತಾಡಲ್ಲ, ಯಾಕೆಂದರೆ ದೂರದ ಧಾರವಾಡದಿಂದ ತಮ್ಮ ಅನುಭವಗಳನ್ನು ಹಂಚಿಕೊಳ್ಳೋದಕ್ಕೆ ವಿಶೇಷವಾಗಿ ಗೆಳತಿ ಮಾಲತಿಯವರು ಬಂದಿದ್ದಾರೆ. ಅವರ ಮಾತುಗಳನ್ನು ಕೇಳಬೇಕು ಅನ್ನೋ ಆಸೆ ನನಗೂ ಇದೆ. ನಾನು ಒಂದು ಮೂರು ಕವಿತೆಗಳನ್ನು ಓದ್ತೀನಿ. ನನ್ನ ಮಗಳು ಒಂದು ನಾನು ಬರೆದ ಕವಿತೆಯನ್ನ ಹಾಡ್ತಾಳೆ. ನಾನು ಮೊದಲು ನನ್ನ ಮಗಳು ಹುಟ್ಟಿದಾಗ ಬರೆದ ಕವಿತೆಯನ್ನ ಓದ್ತಾ ಇದ್ದೀನಿ. ಅವಳ ಹೆಸರು ಸ್ಪರ್ಶ. ಅವಳು ಹುಟ್ಟಿ ಒಂದು ಮೂರು ತಿಂಗಳಾದ ಮೇಲೆ ನಾನು ಇಡೀ ನರ್ಸಿಂಗ್ ಹೋಮ್ನಲ್ಲಿ ಆ ಲೇಬರ್ ವಾರ್ಡಿನಲ್ಲಿ ಇದ್ದ ಗಳಿಗೆಗಳನ್ನು ನೆನೆಸಿಕೊಂಡು ಚಿತ್ರವತ್ತಾಗಿ ಅದರ ಅನುಭವ ಏನು ಅನ್ನೋದನ್ನು ಈ ಕವಿತೆಯಲ್ಲಿ ಬರೆದಿದ್ದೀನಿ. ಮತ್ತು ನನಗೆ ಮೊದಲನೇ ಮಗ ಇದ್ದ. ಮಗಳ ಬಗ್ಗೆ ತುಂಬ ಮಗಳಾಗಲಿ ಅನ್ನುವ ಆಸೆಯೂ ಇತ್ತು.
ಹೆಣ್ಣಾಗಿ ಶೋಷಣೆಯ ಬಗ್ಗೆ ನಾವು ಏನೇ ಮಾತಾಡಿದ್ರೂ ಕೂಡ ಹೆಣ್ಣಿನ ಸಂಭ್ರಮ ಗಂಡಿಗೆ ಯಾವತ್ತೂ ದಕ್ಕೋದಕ್ಕೆ ಸಾಧ್ಯ ಇಲ್ಲ ಅಂತ ನಾನು ತಿಳ್ಕೊಂಡಿರೋಳು. ಅದರಿಂದ ಹೆಣ್ಣಿನ ನಿರೀಕ್ಷೆಯಲ್ಲಿ, ಆಸೆಯಲ್ಲಿ ಇದ್ದೆ. ನನಗೆ ಹೆಣ್ಮಗಳು ಹುಟ್ಟಿದ್ಲು. ಆ ಸಂದರ್ಭದ ಕವಿತೆ ಇದು. ರಿಪಬ್ಲಿಕ್ ನರ್ಸಿಂಗ್ ಹೋಮ್ನ ಲೇಬರ್ ವಾರ್ಡ್. ಗಡಿಯಾರದ ಮುಳ್ಳು ನಿಂತು ನಿಂತು ಸಾಗುತ್ತಿದೆ, ಬಿಟ್ಟು ಬಿಟ್ಟು ಬರುವ ನೋವಂತೆ. ನಾನಿಲ್ಲಿ ಬಂದದ್ದು ಎಂದು? ಯುಗ ಯುಗಾಂತರದ ಹಿಂದೆ ನಿತ್ಯ ನೋವಿನ ಸರಪಳಿಗೆ ನಾನಿಲ್ಲಿ ಮತ್ತೊಂದು ಕೊಂಡಿ. ಕಿಟಕಿ ಅಗಲಕ್ಕೂ ಕೆಂಪು ತಲೆಗೆದರಿ ನಿಂತಿದೆ ಗುಲ್ಮಹರ್. ಜೂನ್ ತಿಂಗಳಲ್ಲವೇ, ಮುಂಗಾರಿನ ಮುದ. ಅಮ್ಮ ನೋವು ಕೂಗಿ ಬಿಡಲೇ? ಇಲ್ಲ, ತುಟಿ ಕಚ್ಚಬೇಕು. ಹೆಣ್ಣೆಂದರೆ ನೋವ ಮುಕ್ಕಬೇಕು, ಬಿಕ್ಕದೆ ನುಂಗಬೇಕು ಅಂದಿದ್ದಳು ಅಮ್ಮ ಒಳಬರುವ ಮುನ್ನ. ಇನ್ನೂ ಎಷ್ಟು ಹೊತ್ತು ಅತ್ತಿಗೆ, ಇನ್ನೂ ಎಷ್ಟು ಹೊತ್ತು? ದೇವತೆಯಂತೆ ಡಾಕ್ಟರ್ ಅತ್ತಿಗೆಯ ಅಭಯ. ಇನ್ನು ಸ್ವಲ್ಪವೇ ಹೊತ್ತು, ಮುಗಿಯುತ್ತದೆ ನೋವು. ಧಿಮ್ಮಗೆ ಬಿಗಿದ ಆಕಾಶ ಸುರಿಸುತ್ತದೆ ಸುರಿಮಳೆ. ಮುಗಿಯುವುದೆಲ್ಲಿ ನೋವು? ಪಕ್ಕದ ವಾರ್ಡಿನಲ್ಲೀಗ ಚೀರಾಟದ ದನಿ, ಸರಪಳಿಯ ಮತ್ತೊಂದು ಕೊಂಡಿ. ಮಂದ್ರ ಮಧ್ಯದ ಮಳೆ ತಾರಕ್ಕೇರಿ ಗುಲ್ಮಹರ್ ರಾಮಾರಕ್ತಮಯ. ಕಿಟಕಿಗಾಜಿನಾಚೆ ಈಗೆಲ್ಲ ಸ್ಪಷ್ಟ, ಕ್ಷಣಾರ್ಧದಲ್ಲಿ ಎಲ್ಲ ಸ್ತಬ್ಧ. ಎರಡನೇ ಭಾಗ. ತೆರೆದ ಕಿಟಕಿಯಲ್ಲೀಗ ನೀರೆರೆದುಕೊಂಡು ತಲೆ ತುಂಬ ಕೆಂಪು ಹೂವು ಮಡಿದ ಗುಲ್ಮಹರ್. ತೊಡೆಯ ಮೇಲೆ ಸ್ಪರ್ಶಳ ಸ್ಪರ್ಶ. ಹೌದು ಮಗು, ಹೌದು ಮಗು, ಹೆಣ್ಣೆಂದರೆ ನೋವ ನುಂಗಬೇಕು, ಬಿಕ್ಕದೆ ಮುಕ್ಕಬೇಕು. ಹೌದು ಮಗು, ಹೆಣ್ಣೆಂದರೆ ನೋವ ನುಂಗಬೇಕು, ಬಿಕ್ಕದೆ ಮುಕ್ಕಬೇಕು. ಆದರೂ ಜೀವ ಸೃಷ್ಟಿಯ ಹರ್ಷ, ಜೀವ ಸೃಷ್ಟಿಯ ಹರ್ಷ, ಈ ಸ್ಪರ್ಶ ಗಂಡಿಗೆಲ್ಲಿ ದಕ್ಕಬೇಕು?